ಬಿಬಿಟಿವಿ ನ್ಯೂಸ್ಗೆ ಸ್ವಾಗತ. ಮಂಡ್ಯ ನಗರದಲ್ಲಿರುವ ಗಾಂಧಿ ಭವನದಲ್ಲಿ ಕರ್ನಾಟಕ ರಾಜ್ಯ ಪದವಿ ಪೂರ್ವ ಕಾಲೇಜು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಅಧಿಕಾರಿಗಳು, ಪ್ರಾಚಾರ್ಯರು, ಉಪನ್ಯಾಸಕರು ಮತ್ತು ಬೋಧಕೇತರರ ನೌಕರರ ಸಂಘ ಮಂಡ್ಯ ಜಿಲ್ಲಾ ಸಮಿತಿ ಇವರು ಆಯೋಜಿಸಿದ್ದ ಪ್ರತಿಭಾ ಪುರಸ್ಕಾರ ಅಭಿನಂದನಾ ಸಮಾರಂಭ ಹಾಗೂ ರಾಜ್ಯ ಕಾರ್ಯಕಾರಿಣಿ ಸಮಾವೇಶವು ಯಶಸ್ವಿಯಾಗಿ ಜರುಗಲು ಸಜ್ಜುಗೊಂಡಿತು. ಈ ಸಮಾವೇಶದಲ್ಲಿ ಹಲವು ವಿವಿಧ ಕಾಲೇಜುಗಳ ಉಪನ್ಯಾಸಕರು ಮತ್ತು ಸಂಘದ ಪದಾಧಿಕಾರಿಗಳು ಹಾಜರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟರು. ಭಗವಾನ್ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಗಣ್ಯರು ಪುಷ್ಪನಮನ, ದೀಪನಮನ ಸಮರ್ಪಿಸುವ ಮೂಲಕ ಉದ್ಘಾಟಿಸಿದರು. ಶಾಲಾ ಶಿಕ್ಷಣ ಇಲಾಖೆಯ ಪದವಿ ಪೂರ್ವ ನಿವೃತ್ತ ಜಂಟಿ ನಿರ್ದೇಶಕರಾದ ಆರ್ ಮಹಾದೇವಪ್ಪ ಅವರು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ರಾಜ್ಯ ಸರ್ಕಾರಿ ಎಸ್ಸಿ ಎಸ್ಟಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಚಂದ್ರಶೇಖರ್ ಹಾಗೂ ಶಾಲಾ ಶಿಕ್ಷಣ ಇಲಾಖೆಯ ಪದವಿ ಪೂರ್ವ ಉಪನಿರ್ದೇಶಕ ಮಂಡ್ಯ ಜಿಲ್ಲಾ ಸಮಿತಿಯ ಚೆಲುವಯ್ಯ ಸಿ ಸೇರಿದಂತೆ ಸಂಘದ ಪದಾಧಿಕಾರಿಗಳಾದ ಗೋಪಾಲಕೃಷ್ಣ, ಜಯರಾಮು, ವಿ.ಕೆ. ಆನಂದ್, ಹನುಮಂತರಾಯಪ್ಪ ಮತ್ತು ಮಂಡ್ಯ ಜಿಲ್ಲಾ ಸಮಿತಿಯ ಅಧ್ಯಕ್ಷರಾದ ಶಿವಲಿಂಗಯ್ಯ ಹಾಗೂ ಗೌರವಾಧ್ಯಕ್ಷ ವಿ.ಕೆ. ಆನಂದ್ ಸೇರಿದಂತೆ ಸುರೇಶ್, ಗುರುಸ್ವಾಮಿ, ಚಂದ್ರಲಿಂಗು, ಲಂಕೇಶ್ ಪಿ, ಸುರೇಶ್, ಸುರೇಶ್, ಪ್ರಕಾಶ್ ಸೇರಿದಂತೆ ಹಲವರು ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಸಾಧಿಸಿದಂತಹ ಉಪನ್ಯಾಸಕರನ್ನು ಹಾಗೂ ಪ್ರಗತಿಪರ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಇದೇ ಸಂದರ್ಭದಲ್ಲಿ ಗೌರವಿಸಲಾಯಿತು. ಮೈಸೂರಿನ ಉರಿಲಿಂಗಿ ಪೆದ್ದಿಮಠದ ಮಹಾಪೀಠದ ಅಧ್ಯಕ್ಷರಾದ ಶ್ರೀ ಜ್ಞಾನಪ್ರಕಾಶ ಸ್ವಾಮೀಜಿ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವಿದ್ಯಾರ್ಥಿಗಳನ್ನು ಇದೇ ಸಂದರ್ಭದಲ್ಲಿ ಅಭಿನಂದಿಸಿದರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ರಾಜ್ಯ ಸರ್ಕಾರಿ ಎಸ್ಸಿ ಎಸ್ಟಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರು ಚಂದ್ರಶೇಖರಯ್ಯ ಅವರು ಬಡ್ತಿ ವಿಚಾರ ಕುರಿತು ಉಪನ್ಯಾಸ ನೀಡಿದ್ದು ಹೀಗಿದೆ.
ಕೂಡ ಅಟ್ರಾಸಿಟೀಸ್ ವ್ಯಾಪ್ತಿಗೆ ಬರುತ್ತೆ ಅನ್ನುವಂಥದ್ದು ಕೊಟ್ಟಿದ್ದಾರೆ. ಸಂವಿಧಾನದಂತ ಸವಲತ್ತುಗಳನ್ನ ಉಲ್ಲಂಘನೆ ಮಾಡೋದು ಕೂಡ, ತಪ್ಪಿಸೋದು ಕೂಡ ಕಮ್ಸ್ ಅಂಡರ್ ಅಟ್ರಾಸಿಟೀಸ್ ಅಂತ ಕೊಟ್ಟಿದ್ದಾರೆ. ಒರಿಜಿನಲ್ ಅಟ್ರಾಸಿಟೀಸ್ ಆಕ್ಟ್ ಅಲ್ಲಿ ಆರ್ಥಿಕ ಮತ್ತು ಸಾಮಾಜಿಕ ನಷ್ಟ ಉಂಟು ಮಾಡೋದು ಕೂಡ ಕಮ್ಸ್ ಅಂಡರ್ ಅಟ್ರಾಸಿಟೀಸ್ ಅಂತ ಇದೆ. ಒಬ್ಬ ಉಪನ್ಯಾಸಕ ಪ್ರಿನ್ಸಿಪಾಲ್ ಆದ್ರೆ ಅವನಿಗೆ ಸ್ಕೇಲ್ ಜಾಸ್ತಿ ಆಗುತ್ತೆ, ಸಂಬಳ ಜಾಸ್ತಿ ಆಗುತ್ತೆ. ಪ್ರಮೋಷನ್ ಕೊಡದೆ ಹೋದ್ರೆ ಅದು ಆರ್ಥಿಕ ನಷ್ಟ. ಒಬ್ಬ ಲೆಕ್ಚರರ್ ಪ್ರಿನ್ಸಿಪಾಲ್ ಆದ್ರೆ ಸಮಾಜದಲ್ಲಿ ಅವನ ಸ್ಥಾನಮಾನಗಳು ಜಾಸ್ತಿ ಆಗುತ್ತೆ. ಕೊಡದೆ ಹೋದ್ರೆ ಸಮಾಜದಲ್ಲಿ ಅವನ ಸ್ಥಾನಮಾನ ಕುಂದುಂಟಾಗುತ್ತೆ. ಒಬ್ಬ ಪ್ರಿನ್ಸಿಪಾಲ್ ಇರುವಂತಹ ಗೌರವ, ಒಬ್ಬ ಲೆಕ್ಚರರ್ ಇರುವಂತಹ ಗೌರವ ನಡುವೆ ಸ್ಕೇಲ್ ಇದೆ. ಪ್ರಿನ್ಸಿಪಾಲ್ ಬಂದ ತಕ್ಷಣ ಎಲ್ಲ ಲೆಕ್ಚರರ್ಗಳು ನಾವೇ ಸ್ವಯಂ ವಿದ್ಯಾವಂತರು ಗೌರವ ಕೊಡ್ತೀವಿ ಎದ್ದು ನಿಂತ್ಕೊಂಡು. ಹಾಗಾಗಿ ಸಾಮಾಜಿಕ ನಷ್ಟ ಮತ್ತು ಆರ್ಥಿಕ ನಷ್ಟ ಉಂಟಾಗೋದು ಕೂಡ ಕಮ್ಸ್ ಅಂಡರ್ ಅಟ್ರಾಸಿಟೀಸ್ ಅಂತ ಇದೆ. ಅದನ್ನೇ ಬೇರೆ ಬೇರೆ ಪದಗಳಲ್ಲಿ ಪೊಲೀಸ್ ಸ್ಟೇಷನ್ ಕೊಟ್ಟಿರುವಂತಹ ವರ್ಕ್ ಅಲೋಕೇಶನ್ ಅಲ್ಲಿ ಯಾವುದು ಕಮ್ಸ್ ಅಂಡರ್ ಅಟ್ರಾಸಿಟೀಸ್ ಅಂತ ಹೇಳಿ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾನು ಒಂದು 10 ಇಲಾಖೆಗಳ ಮೇಲೆ ದೂರು ಕೊಟ್ಟಿದ್ದೇನೆ. ಆ ದೂರನ್ನ ಎಡಿಜಿ.
ಅವರು ಈಗ SP ಅವರು ಕಳಿಸ್ಕೊಟ್ಟಿದ್ದಾರೆ. ವರ್ಗೀಕರಣ ಮಾಡಿ ಈಗ ಅವ್ರಿಗೆ ಸೋಕಾಸ್ ನೋಟಿಸ್ ಇಶ್ಯೂ ಆಗುವಂತಹ ಹಂತಗಳು ಆಗ್ತಾ ಇದೆ. ಸೋಕಾಸ್ ನೋಟಿಸ್ ಇಶ್ಯೂ ಆಗ್ತಾ ಇದ್ದಂತೆ ಕೆಲವು IAS ಅಧಿಕಾರಿಗಳಿಗೆ ಈಗಾಗಲೇ ಫೋನ್ ಹೋಗಿದೆ, ನೀವು ಈ ತರ ತಪ್ಪು ಮಾಡಿದರೆ ನಾವು ನೋಟಿಸ್ ಕೊಡ್ತೀವಿ, ವಿವರಣೆ ಕೊಡಿ, ನಿಮ್ಗೆ ಬಹಳ ಸಮಸ್ಯೆ ಆಗ್ಬೋದು, ಈಗೇನಾದ್ರು ಸರಿಪಡಿಸಕ್ಕಾಗ್ದ ಅನ್ನುವಂತಹ ಸೂಚನೆಯನ್ನ ಪೊಲೀಸ್ ಇಲಾಖೆ ಕೊಟ್ಟಿದೆ. ಆ ಹಿನ್ನೆಲೆಯಲ್ಲಿ ಆ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಇವರು ನಾನು ಫೋನ್ ಮಾಡಿ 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 ಕೇಳ್ತಾ ಇದ್ದಾರೆ. ನಾನೇನು ಅವ್ರಿಗೆ ಕೇರ್ ಮಾಡ್ತಾ ಇಲ್ಲ. ಅವ್ರು IAS ಆಗಿರ್ಬೋದು, ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿರ್ಬೋದು, ಕಾನೂನು ನಮ್ಮ ಅಪ್ಪ ಬರ್ದಿಟ್ಬಿಟ್ಟು ಹೋಗಿದ್ದಾರೆ, ಎಲ್ಲರಿಗೂ ಒಂದೇ ಕಾನೂನು. ಈ ನೆಲದ ಕಾನೂನಿನಲ್ಲಿ ಅವರು ಸಂಬಳ ತಗೊಳ್ಳಂತವ್ರು, ಅವ್ರು ಸರ್ಕಾರಿ ನೌಕರರು, ನಾನು ಸರ್ಕಾರಿ ನೌಕರ, ಇಬ್ಬರಿಗೂ ಒಂದೇ ನಿಯಮಗಳಿರುತ್ತೆ. ಆ ನಿಯಮಗಳ ವ್ಯಾಪ್ತಿಯಲ್ಲಿ ಯಾರು ಅಟ್ರಾಸಿಟೀಸ್ ಮಾಡಿದರೋ ಅವ್ರನ್ನ ಜೈಲಿಗೆ ಕಳಿಸುವಂತಹ ಕೆಲಸವನ್ನ ನಾವು ಮಾಡಬೇಕಾಗಿದೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು ಅನ್ನುವಂಥದ್ದನ್ನ ನಾನು ಈ ಒಂದು ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಒಂದಿಬ್ಬರು ಜೈಲಿಗೆ ಕಳಿಸೋಣ. ಯಾಕೆಂದ್ರೆ ಹಿಂದೆ 2005ನೇ ಇಸ್ವಿ ಆ ಸಂದರ್ಭದಲ್ಲಿ ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ನಲ್ಲಿ ಒಬ್ಬರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ನ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಕೊಡ್ಬೇಕಾಯ್ತು, ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಚೀಫ್ ಇಂಜಿನಿಯರ್ ಕೊಡ್ಬೇಕಾಯ್ತು. ಹೈಕೋರ್ಟ್ ಆದೇಶ ಆಗಿತ್ತು, ಕೊಡ್ಲಿಲ್ಲ. ಯಾಕೆಂದ್ರೆ ಅವತ್ತು ಇದ್ದಂತಹ ವ್ಯಕ್ತಿ CM ಏ ಕೊಡ್ಬೇಡ್ರಿ ನಾನು ನೋಡ್ಕೊಳ್ತೀನಿ ಅಂತ ಅವ್ರಿಗೆ ಹೇಳ್ದ ಅಂತ ಕಂಟೆಂಪ್ಟ್ ಆದ್ರು. ಕಂಟೆಂಪ್ಟ್ ಆದ್ರೂ ಕೂಡ ಅವರು ಅದನ್ನು ಪಾಲನೆ ಮಾಡಲಿಲ್ಲ. ಖುದ್ದು ಪ್ರೆಸೆಂಟ್ ಅಪಿಯರೆನ್ಸ್ಗೆ ಕೋರ್ಟ್ ಆದೇಶ ಕೊಡ್ತು, ಹೈಕೋರ್ಟ್. ತಪ್ಪಿಸ್ಕೊಂಡ. ನೆಕ್ಸ್ಟ್ ವೀಕ್ ಪೊಲೀಸರು ಕಟ್ಕೊಂಡು ಕರೆಸ್ಕೊಂಡು ಹೈಕೋರ್ಟ್ ಅಲ್ಲಿ ಕರೆಸ್ಕೊಂಡು ಕಸ್ಟಡಿ ಅಂತೇಳಿ ಒಂದು ತಿಂಗಳು IAS ಅಧಿಕಾರಿ ಅರ್ಬನ್ ಡೆವಲಪ್ಮೆಂಟ್ ಸೆಕ್ರೆಟರಿಯನ್ನ ಜೈಲಿಗೆ ಕಳಿಸ್ತು. ಅವನು ಜೈಲಿಗೆ ಹೋದಂತ ಸಂದರ್ಭದಲ್ಲಿ ಸಸ್ಪೆಂಡ್ ಆದ. ಜೈಲಿಂದ ಬಿಡುಗಡೆ ಆಗುವಂತ ಸಂದರ್ಭದಲ್ಲಿ ಆ ಬಾಗಿಲ ಸಸ್ಪೆನ್ಷನ್ ರಿವೋಕ್ ಮಾಡಿ ಅವ್ನಿಗೆ ಆರ್ಡರ್ ಕೊಟ್ಟರು. ಒಂದು ತಿಂಗಳು ಜೈಲಲ್ಲಿ ಇದ್ದ. ಇಂತಹ ಕೆಲಸವನ್ನ ನಾವು ಇಲಾಖೆಯ ಕಾರ್ಯದರ್ಶಿಗಳು, ಪ್ರಧಾನ ಕಾರ್ಯದರ್ಶಿಗಳಿಗೆ ಜೈಲಿಗೆ ಕಳಿಸಿದ್ರೆ ಈ ನೆಲದಲ್ಲಿ ಈ ಮೀಸಲಾತಿ ವಂಚನೆ ಮಾಡುವಂತಹ, ಅನ್ಯಾಯ ಮಾಡುವಂತಹ ವ್ಯವಸ್ಥೆ ನಿಲ್ಲುತ್ತೆ. ಇಲ್ಲ ಅಂತಂದ್ರೆ ಅದು ನಿಲ್ಲೋದಿಲ್ಲ. ಆ ಕೆಲಸವನ್ನು ಈ ಬಾರಿ ಮಾಡೇ ಮಾಡ್ತೀನಿ ಅನ್ನುವಂತಹ ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನು ನಾನು ಈ ಮುಂದೆ ತಮ್ಮೆಲ್ಲರ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಹಳ ಮುಖ್ಯವಾಗಿ ನಮಗೆ 1978ನೇ ಇಸ್ವಿಯಲ್ಲಿ ಬಡ್ತಿ ಮೀಸಲಾತಿ ಆದೇಶ ಬಂತು. 100ಕ್ಕೆ 15 ಹುದ್ದೆಗಳು, 33 ಹುದ್ದೆಗೆ ರೋಸ್ಟರ್ ಬಿಂದುಗಳನ್ನ ಫಿಕ್ಸ್ ಮಾಡೋದು. 1, 7, 14, 21, 27, 5 ಹುದ್ದೆ. STಗೆ ಎರಡನೇ ಬಿಂದು ಫಿಕ್ಸ್ ಆಯಿತು. 33ರಲ್ಲಿ 5 ಹುದ್ದೆ SC, 1 ಹುದ್ದೆ ST. 33, 33, 33, 99 ಹುದ್ದೆಗಳಲ್ಲಿ 5, 5, 5, 15, 1, 1, 1, 3 ST, 15, 3 ಇಷ್ಟೇ ಕೊಡ್ತಾ ಇರುವಂಥದ್ದು.
ಅದಾದ ನಂತರ SC STಗಳು ಲಭ್ಯ ಆಗ್ತಾ ಇರಲಿಲ್ಲ. ಆವತ್ತು ವಿದ್ಯಾವಂತರ ಸಂಖ್ಯೆ ಮತ್ತು ಪದವಿ ಮಾಡಿರುವಂಥವ್ರು ಎಲ್ಲ ಸಮಸ್ಯೆಗಳಿತ್ತು. ಹಾಗಾಗಿ ಕೆಲಸ ಮಾಡೋದು ನಮ್ಗೆ ಸಮಸ್ಯೆ ಆಗ್ಬಿಡುತ್ತೆ ಅಂತ ಹೇಳಿ SC STಗಳ ಹುದ್ದೆಯೆಲ್ಲ ಬೇರೆಯವ್ರಿಗೆ ಕೊಡೋಣ, SC STಗಳು ಲಭ್ಯವಾದ ತಕ್ಷಣ ಆ ಹುದ್ದೆಗಳನ್ನ ಬ್ಯಾಕ್ಲಾಗ್ ಅಂತ ಕೊಡೋಣ ಅಂತ ಹೇಳಿ ತೀರ್ಮಾನ ಮಾಡಿದ್ರು. ಹಾಗಾಗಿ SC STಗಳ ಹುದ್ದೆಯನ್ನ ಬೇರೆಯವರು ಕೊಟ್ಟದನ್ನ ಬ್ಯಾಕ್ಲಾಗ್ ಅಂತ ಹೇಳಿ SC STಗಳು ಲಭ್ಯ ಆದಾಗ ಕೊಡುವಂಥದ್ದು. ಅದಕ್ಕೆ 24/6/97ನೇ ಇಸ್ವಿಯಲ್ಲಿ ಒಂದು ಆದೇಶ ಆಯಿತು. 9 ಹುದ್ದೆಯಿಂದ 33 ಹುದ್ದೆಗಳಲ್ಲಿ SCಗಳಿಗೆ ಹೆಚ್ಚುವರಿ ರೋಸ್ಟರ್ ಬಿಂದು 5ನೇ ಬಿಂದುಗೆ, 9ನೇ ಬಿಂದುಗೆ, 11ನೇ ಬಿಂದುಗೆ, 16ನೇ ಬಿಂದುಗೆ ಈ ರೀತಿ 9 ಹುದ್ದೆಗಳನ್ನು ಕೊಡುವಂಥ ಆದೇಶ ಆಯಿತು. ಆ ಆದೇಶನೂ ಕೂಡ SC S ಒಬ್ಬ ST 16ನೇ ಬಿಂದು ಫಿಕ್ಸ್ ಆಗಿತ್ತು. ಅವನು ನಮ್ಮದೇ ರೋಸ್ಟರ್, ನಮ್ಮದು ST ಇಲ್ಲ ಅಂತ ಹೇಳಿ ಬೇರೆಯವರು ಕೊಟ್ಟಿದ್ದಾರೆ. ಈಗ ನಾವು ರೆಡಿ ಇದ್ದೀವಿ, ಇನ್ನು 15 ಕೊಟ್ಟಾದ್ಮೇಲೆ ನನಗೆ ಕೊಡಬೇಕು, ಇದು ತಪ್ಪಾಗುತ್ತೆ ಅಂತ ಹೇಳಿದಾಗ ಸಮಾಜ ಕಲ್ಯಾಣ ಇಲಾಖೆ ಆದೇಶ ಕಳಿಸ್ಕೊಟ್ಟು, ಹಾಗಾಗಿ 4/3/2015ರಲ್ಲಿ ಒಂದು ಗೌರ್ಮೆಂಟ್ ಆರ್ಡರ್ ಆಯಿತು. 1 SC ಕೊಡು, 2 ST ಕೊಡು, 3 4 5 6 ಇದನ್ನೆಲ್ಲ ಬ್ಯಾಕ್ಲಾಗ್ ಹುದ್ದೆ ಕೊಡು, 7 SC ಕೊಡು, 8 9 10 11 12 13 ಇದನ್ನೆಲ್ಲ ಬ್ಯಾಕ್ಲಾಗ್ ಹುದ್ದೆ ಕೊಡು, 14 SC ಕೊಡು, 15 16 17 18 19 20 ಇದನ್ನೆಲ್ಲ ಬ್ಯಾಕ್ಲಾಗ್ ಕೊಡು ಅಂತೇಳಿ 9 ಹುದ್ದೆ ಮತ್ತು 1 ಹುದ್ದೆಯನ್ನ ನೀವು ಯಾರು ಸೀನಿಯರ್ ಇದ್ದಾರೋ ಅವ್ರಿಗೆಲ್ಲ ಬ್ಯಾಕ್ಲಾಗ್ ಹುದ್ದೆ ಕೊಡೋದು ಅಂತ ಇತ್ತು. ಅದಾದ ನಂತರ ಹೊಸ ಬಡ್ತಿ ಮೀಸಲಾತಿ ಕಾಯ್ದೆ ನಮ್ಗೆ ಜಾರಿಗೆ ಬಂತು. ಜಾರಿಗೆ ಬಂದು ನಮ್ಮ ಜ್ಯೇಷ್ಠತೆ ಸಂರಕ್ಷಣೆ ಕಾಯ್ದೆಯೂ ಕೂಡ ಆಯಿತು. ಜ್ಯೇಷ್ಠತೆ ಸಂರಕ್ಷಣೆ ಕಾಯ್ದೆ ಬಹಳ ಸ್ಪಷ್ಟವಾಗಿದೆ. ಆ ಮೂರನೇ ಖಂಡಿಕೆಯಲ್ಲಿ ಪ್ರಸ್ತುತ ಜಾರಿಯಲ್ಲಿರುವ ಯಾವುದೇ ಕಾಯ್ದೆ ಅದು ಏನೇ ಹೇಳಲಿ, ಅದು ಮೀಸಲಾತಿ ಕೊಡಬೇಡ ಅಂತಲೇ ಹೇಳಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಧಿಕಾರಿ ಮತ್ತು ನೌಕರರು ತತ್ಪರಿಣಾಮದ ಜ್ಯೇಷ್ಠತೆಗೆ ಹಕ್ಕುಳ್ಳವರಾಗತಕ್ಕದ್ದು ಅಂತ. ಅವನು 100ನೇವನಿದ್ರು ಕೂಡ ತಂದು ಒಂದನೇವನಿಗೆ ಅವನನ್ನು ಕುಂಡಿಸು, ಒಂದನೇ ಬಿಂದು, that is called consequential seniority, ತತ್ಪರಿಣಾಮದ ಜ್ಯೇಷ್ಠತೆ. ಅವನು ಯಾವ ವೃಂದದಲ್ಲಿ ಬಡ್ತಿ ಹೊಂದ್ತಾನೋ ಅದೇ ವೃಂದದಲ್ಲಿ ಅವನ ಜ್ಯೇಷ್ಠತೆಯನ್ನು ನಿಗದಿಪಡಿಸತಕ್ಕದ್ದು ಅನ್ನುವಂಥದ್ದು ಮೂರನೇ ಖಂಡಿಕೆಯ ಪ್ರಮುಖವಾದಂಥ ಅಂಶ.
ವಿಚಾರಗಳನ್ನ ಮಂಡನೆ ಮಾಡಬೇಕಾಗಿತ್ತು. ಎಲ್ಲ ವಿಚಾರಗಳನ್ನ ನಮ್ಮ ಅಧ್ಯಕ್ಷರು ಬಹಳ ರೀತಿಯಲ್ಲಿ ಚಂದ್ರಶೇಖರ್ ಸರ್ ಅವರು ಹೇಳಿದ್ದಾರೆ. ಬಡ್ತಿಯಲ್ಲಿ ಆಗಿರ್ತಕ್ಕಂಥ ವಂಚನೆಗಳಿಂದ ನಾವೆಲ್ಲ ವಂಚಿತರಾಗಿದ್ದೀವಿ. ಅದಕ್ಕೆ ಮೂಲ ಕಾರಣ ಇಲಾಖೆಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು. ಆಮೇಲೆ ದಯವಿಟ್ಟು ಉಪನ್ಯಾಸಕರು ಮತ್ತು ಪ್ರಾಂಶುಪಾಲರು ಒಂದು ಅರ್ಥ ಮಾಡ್ಕೋಬೇಕು.
2016ರಿಂದ 2022ರವರೆಗೂ ಸಮಾಜ ಕಲ್ಯಾಣ ಇಲಾಖೆ ಸಮಗ್ರವಾಗಿ ತನಿಖೆ ಮಾಡಿ ವರದಿ ಕೊಟ್ಟಿದೆ. ಆ ವರದಿ ಕೊಟ್ಟಿರ್ತಕ್ಕಂಥದ್ದು ನಮಗೆ ಅನ್ಯಾಯ ಆಗಿದೆ, ಅಲ್ಲಿಂದ ಕೊಡಬೇಕು. ಆ ಅನ್ಯಾಯ ಆಗಿರೋದ್ರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಾ ಇದೀವಿ, ನಮ್ಮ ಹಕ್ಕುಗಳಿಗೋಸ್ಕರ ಹೋರಾಟ ಮಾಡ್ತಾ ಇದೀವಿ. ಕೆಲವು ಜಿಲ್ಲೆಗಳಲ್ಲಿ ಉಪನ್ಯಾಸಕರು, ಸಂಘಟನೆ ಅಧ್ಯಕ್ಷರುಗಳು ಏನ್ ಮಾಡ್ತಾ ಹೇಳ್ತಾ ಇರೋದು, ಅಯ್ಯೋ ಇಲಾಖೆ ವಿರುದ್ಧವಾಗಿ ನಾವು ಕೊಟ್ಟರೆ ನಮಗೆ ನೆಮ್ಮದಿಯಾಗಿರ್ತಾರ. ಇಲಾಖೆ ವಿರುದ್ಧವಾಗಿ, ಇಲಾಖೆ ನಮಗೆ ಅನ್ನ ನೀಡ್ತಕ್ಕ ತಾಯಿ, ಇಲಾಖೆಗೆ ಬಂದಿರತಕ್ಕಂಥ ದಲಿತ ವಿರೋಧಿ ಅಧಿಕಾರಿಗಳ ವಿರುದ್ಧವಾಗಿ ನಮ್ಮ ಹೋರಾಟ. SC STಗಳಿಗೆ ವಂಚನೆ ಮಾಡಿ, SC STಗಳಿಗೆ ವಂಚಿಸಿ ರಾತ್ರೋರಾತ್ರಿ ಆದೇಶಗಳನ್ನ ಮಾಡಿ ನಮಗೆ 80 ಹುದ್ದೆಗಳನ್ನ ವಂಚನೆ ಮಾಡಿರ್ತಕ್ಕಂಥ ಅಧಿಕಾರಿಗಳ ವಿರುದ್ಧವಾಗಿ ನಾವು ಅವರ ವಿರುದ್ಧವಾಗಿ ಅವ್ರ ಜೈಲಿಗೆ ಕಳಿಸಿ ಹೋರಾಟ ಮಾಡ್ತಾ ಇದೀವಿ. ನಮಗೆ ಇಲಾಖೆ ಯಾವುದೇ ಕಡೆ ಮೋಸ ಮಾಡಿಲ್ಲ, ಇಲಾಖೆ ಕಂಪ್ಲೀಟ್ ಆಗಿ ನಮಗೆ ಅನ್ನ ನೀಡ್ತಾ ಇದೆ. ನಾವು ಇಲಾಖೆ ವಿರುದ್ಧವಲ್ಲ, ಇಲಾಖೆಗೆ ಬಂದಿರತಕ್ಕಂಥ ಭ್ರಷ್ಟ ಅಧಿಕಾರಿಗಳು, ಜಾತಿ ವಿರೋಧಿ ಅಧಿಕಾರಿಗಳು, ಅಲ್ಲಿರ್ತಕ್ಕಂಥ ಜಾತಿ ವಿರೋಧಿ ಸಂಘಟನೆಗಳು ನಮ್ಗೆ ಅನ್ಯಾಯ ಮಾಡ್ತಾರೆ. ಅವರ ವಿರುದ್ಧವಾಗಿ ಹೋರಾಟದೇ ಹೊರತು ನಮ್ಮ ಹೋರಾಟ ಯಾವತ್ತೂ ಕೂಡ ಇಲಾಖೆ ವಿರುದ್ಧವಾಗಿ ಇಲಾಖೆಗೆ ಬಂದು ನಮಗೆ ವಂಚನೆ ಮಾಡಿರ್ತಕ್ಕಂಥ ಅವರ ವಿರುದ್ಧ. ಅದನ್ನ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾಕಂದ್ರೆ ನಿರಂತರವಾಗಿ ನಾವು ಸುಮಾರು 2016ರಿಂದ ಕೂಡ ಇದನ್ನ ನಾವು ಜೀವಂತವಾಗಿ ಇಟ್ಕೊಂಡು ಬಂದಿದ್ದೀವಿ. ನಮ್ಗೆ ಅನ್ಯಾಯ ಆಗಿದೆ, ಇದನ್ನ ಸಮಾಜ ಕಲ್ಯಾಣಕ್ಕೆ ಇಲಾಖೆ ನಮ್ಗೆ ವರದಿ ಕೊಟ್ಟಿದೆ, ಸರ್ಕಾರ ಇದನ್ನು ಜಾರಿಗೊಳಿಸಿ ಅಂತಕ್ಕಂಥ ಹೇಳಿದೆ. ಆದರೆ ಬಂದಿರತಕ್ಕಂಥ ಅಧಿಕಾರಿಗಳು ನಮ್ಗೆ ಮೋಸ ಮಾಡಿದ್ದಾರೆ. ನಮಗೇನಾದರೂ ಇಷ್ಟೆಲ್ಲ ಬೆಳವಣಿಗೆ ಸಿಕ್ಕಿದೆ ಅಂದ್ರೆ ಕರ್ನಾಟಕ ರಾಜ್ಯ SC ST ನೌಕರರ ಸಂಘದ ಅಧ್ಯಕ್ಷ ಚಂದ್ರಶೇಖರ್ ಸರ್ ನಮ್ಮ ಜೊತೆಲಿಲ್ಲ ಅಂದ್ರೆ ನಮಗೆ ಯಾವ ಪೇಪರಲ್ಲೂ ಬರ್ತಾ ಇರಲಿಲ್ಲ, ನಮ್ಗೆ ಯಾರು ಲೆಕ್ಕನೇ ಹಾಕೊಳ್ತಾ ಇಲ್ಲ. ಒಂದು ವರ್ಷದಿಂದ ತಡೆಯಾಗಿ ಇದ್ದಂಥ ಸಮಾಜ ಕಲ್ಯಾಣಕ್ಕೆ ವರದಿಯನ್ನ ತಡೆಯಾಜ್ಞೆಯನ್ನ ತಂದಿರ್ತಕ್ಕಂಥ ಕಲ್ಯಾಣ ಸಮಿತಿ ಏನು ತಡೆಯಾಜ್ಞೆ ಕೊಡ ಅದನ್ನ ರಾತ್ರೋರಾತ್ರಿ ರಾತ್ರಿ 9:30ಗೆ ರಿಲೀಸ್ ಮಾಡ್ತಾರೆ, ನಾಳೆ 12 ಗಂಟೆಗೆ ಕೌನ್ಸಿಲಿಂಗ್ ಹೋಗಿ ಬಂದ್ಬಿಡಿ ಅಂತ ಹೇಳ್ತಾರೆ. ನಾವು ಬೆಳಿಗ್ಗೆ ಎಲ್ಲ ಪ್ರಯತ್ನವನ್ನ ಮಾಡಿದ್ವಿ. ಸರ್ ಅವರು ನಿರಂತರವಾಗಿ ಅವತ್ತು ರಾತ್ರಿ ನಿದ್ದೆ ಮಾಡಿಲ್ಲ, ಗೊತ್ತಿರೋ ಬಿಟ್ಟಿಲ್ಲ, ನಮ್ಮವ್ರು ನಿದ್ದೆ ಮಾಡ್ಕೊಂಡು ಹೋಗಿರ್ತಾರೆ. ಚಂದ್ರಶೇಖರ್ ಸರ್ ನಾನು ಫೋನ್ ಮಾಡಿದೆ 11 ಗಂಟೆ 10, 10:30ಗೆ, ಅವ್ರಿಗೆ ರಾತ್ರಿ ಎಲ್ಲ ಸರ್ ನಿದ್ದೆ ಬಂದಿಲ್ಲ. ಬೆಳಿಗ್ಗೆ 9 ಗಂಟೆಗೆ ನೀವೆಲ್ಲ ಬಂದ್ಬಿಡಿ ಅಂದ್ಬಿಟ್ಟು ಪ್ರಿಯಾಂಕಾ ಸರ್ ಮನೆಗೆ, ಮಹಾದೇವಪ್ಪ ಸರ್ ಮನೆಗೆ, ಮತ್ತೆ ನರೇಂದ್ರ ಸ್ವಾಮಿ ಅವ್ರ ಕಡೆಯಿಂದ, ಕಲ್ಯಾಣ ಸಮಿತಿ ಕಡೆಯಿಂದ ಎಲ್ಲ ಕಡೆ ಒತ್ತಡ ಹಾಕಿದ್ವಿ. ಎಲ್ಲ ಕಡೆ ಒತ್ತಡ ಹಾಕಿ ಚೀಫ್ ಸೆಕ್ರೆಟರಿ ಇದನ್ನು ನಿಲ್ಲಿಸ್ಬಿಡಿ ಅಂತ ಹೇಳಿದ್ರು, ಸ್ಟಾಪ್ ಮಾಡ್ಬಿಡಿ ಅಂತ ಹೇಳಿದ್ರು. ಚೀಫ್ ಸೆಕ್ರೆಟರಿ ಹೇಳಿದ್ರು ನಿರ್ದೇಶಕರಿಗೆ. ಪ್ರಧಾನ ಕಾರ್ಯದರ್ಶಿಗಳು ರಾತ್ರೋರಾತ್ರಿ ಕಳ್ಳರ ತರ ಓಡೋದು, ನಾಪತ್ತೆಯಾಗಿ ಸ್ವಿಚ್ ಆಫ್ ಮಾಡ್ಕೊಂಡು ಮೊಬೈಲ್. ಇಂಥ ಒಂದು ಅನ್ಯಾಯ ಮಾಡಿರ್ತಕ್ಕಂಥವ್ರ ವಿರುದ್ಧವಾಗಿ ನಾವು ಅವ್ರ ಕನಿಕರ ತೋರ್ಬೇಕಾ, ಅವ್ರ ಅನುಕಂಪ ತೋರ್ಬೇಕಾ, ಅವ್ರ ಅಧಿಕಾರಕ್ಕೆ ಹೋಗ್ಬೇಕಾ? ಅವ್ರು ನಮ್ಗೆ ಮೋಸ ಮಾಡಿಲ್ವಾ? ನನ್ನ ಹಕ್ಕನ್ನು ಕಿತ್ಕೊಂಡಿದ್ದಾರೆ, ನನ್ನ ಸಮುದಾಯದ ಹಕ್ಕನ್ನು ಕಿತ್ಕೊಂಡಿದ್ದಾರೆ. ಇಂಥ ನೀಚರುಗಳು ಇರೋದ್ರಿಂದಲೇ ನಮಗೆ ಅನ್ಯಾಯ ಆಗ್ತಾ ಇದೆ. ಇವ್ರು ಜಾತಿವಾದಿಗಳಲ್ವಾ? ಇವ್ರು ಜಾತಿ ವಿರೋಧಿಗಳಲ್ವಾ? ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನ ಇವರು ಕಾಲ್ಕಾಸ ಮಾಡ್ಕೊಂಡಿದ್ದಾರೆ. ಆದ್ರೆ ಇವರು ಅಂಬೇಡ್ಕರ್ ಕೊಟ್ಟಿರೋ ಸಂವಿಧಾನ ಮೂಲಕ ಎಲ್ಲ ಎಂಜಾಯ್ ಮಾಡ್ತಾರೆ, ಅಧಿಕಾರ ಎಂಜಾಯ್ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಗೆ ಕೊಡ್ಬೇಕಾದ್ರೆ ವಂಚನೆ ಮಾಡ್ತಾ ಇದ್ದಾರೆ. ನಮ್ಗೆ ವಂಚನೆ ಮಾಡಿರ್ತಕ್ಕಂಥದ್ದು. ಅದರಿಂದ ದಯವಿಟ್ಟು ಈ ರಾಜ್ಯ ಕಾರ್ಯಕಾರಿಣಿ ಸಮಿತಿಯನ್ನು ಕರೆದಿದ್ದಕ್ಕೆ ಮುಖ್ಯ ಉದ್ದೇಶನೇ ಸರ್ ಅವರ ಹೇಳೋ ರೀತಿಯಲ್ಲಿ ಎಲ್ಲಾ ಜಿಲ್ಲೆಗಳಿಂದ ಒಂದೊಂದು ಕಂಪ್ಲೇಂಟ್ ಅನ್ನು ಲಾಂಚ್ ಮಾಡೋಣ. ನಾವು ಇದಕ್ಕೆ ಸಂಬಂಧಪಟ್ಟಾಗೆ ನಿರಂತರವಾಗಿ ಚಟುವಟಿಕೆಯಲ್ಲಿದ್ದೀವಿ.